ಉದ್ಧಾರ ಮಾಡುವುದಕ್ಕಾಗಿ ನಾವಿದ್ದೇವೆ. ಹಾರುವ ಅಕ್ಕೆಯನ್ನು, ಏರುವ ಏಣೆಯನ್ನು, ಹರಿಯುವ ನದಿಯನ್ನು, ಹಚ್ಚುವ ಬೆಂಕಿಯನ್ನು ತಿರಮುರವು ಮಾಡಬಹುದಾ? ಆದರೆ ಅಖಾಡಕ್ಕೆ ಇಳಿದ ರಾಜಕೀಯ ರಣಧೀರ ಪುಂಡರ ಗಂಡ ಬಂಡ ಪ್ರಚಂಡನನ್ನು ಯಾರು ಏನು ಮಾಡಲು ಸಾಧ್ಯವಿಲ್ಲ. ಹಿಂದೂ ನಿನ್ನ ರಕ್ತದ ಉಸಿರು ಅಷ್ಟೇ ಅಲ್ಲ, ಸೊಟ್ಟು ಭಸ್ಮ ಮಾಡುತ್ತಾರೆ ಈ ರುದ್ರಯ್ಯ.
ಅಂತ ತಾವು ಇಲ್ಲಿಗೆ ಬಂದ ಕಾರಣವೇನಂತ ನಾನೇ ಮಂದಿ ಕೇಳಬಹುದಾ?
ಗುಡಿ ಇರುವುದು ದೇವರಿಗೆ, ಮನಸ್ಸು ಇರುವುದು ಪ್ರೀತಿಗೆ. ನಾವು ಬಂದಿರುವುದು ಕನಸು ಇರುವುದು ಬದುಕಿಗೆ. ನಾವು ಬಂದಿರುವುದು ನಿನ್ನ ಎರಗೆಯ ಮುಂಚಿತವಾಗಿ. ಮರಡರ್ ಮರಡರ್ ಮಾಡಲು.
ತು, ನಾಚಿಕೆಡಿ ಗಂಡಸಿ, ಒಂದು ಹೆಣ್ಣು ಇಲ್ಲಿ ಇದ್ದಾಳಂತ ತಿಳಿದುಕೊಂಡು ಇಲ್ಲಿಗೆ ಬಂದು ಅವಳ ಶೀಲ ಹರಣ ಮಾಡುತ್ತೇನೆ ಅಂತ ಹೇಳ್ತಾ ಇದೆಯಲ್ಲ, ಅವಳ ಸರಿ ನಿನಗೆ ಮನೆಯಲ್ಲಿ ಅಕ್ಕ ತಂಗಿಯರು ಯಾರು ಇಲ್ಲ ಅಂತ ಕಾಣ್ತಾ ಇದ್ದಾಳೆ. ಅದನ್ನೆಲ್ಲವನ್ನು ವಿಚಾರ ಮಾಡಿಕೊಂಡು ಆ ಹೆಣ್ಣಿನ ಶೀಲವನ್ನು ಹಾಳು ಮಾಡಲು ಮುಂದಡಿಡೋ ರಾಕ್ಷಸ.
ಬಾಯಿ ಮುಚ್ಚಲೇ ಸೊಕ್ಕಿನ ಎಣ್ಣೆ, ನೋಡು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಸೇಡಿನ ಪ್ರತೀಕಾರ ಹೀರಿನ ಗರ್ಭದಲ್ಲಿ ಅಷ್ಟೇ ಅಲ್ಲ, ಸಿಡಿ ನಿಮ್ಮ ಔಷಧ ಯಾವ ನರ ಬೀಳದು ಈ ಭೂಲೋಕಕ್ಕೆ ಬರಲು ನಾನು ಬಿಡುವುದಿಲ್ಲ. ಏ ಗರುಡರಾಜ್, ಇವಳ ಶೀಲ ಸಮಾಧಿ ಮಾಡ್ತೀಯೋ ಅಥವಾ ಇವಳ ದೇಹ ಸಮಾಧಿ ಮಾಡ್ತೀಯೋ ನನಗೆ ಗೊತ್ತಿಲ್ಲ. ಎಂದು ಇವಳ ಗರ್ಭದಲ್ಲಿರುವ ಪಿಂಡದ ಪ್ರಾಣ ಪಕ್ಷಿಯನ್ನು ಯಮಲೋಕಕ್ಕೆ ಪಾರ್ಸಲ್ ಮಾಡಬೇಕು ಅಷ್ಟೇ.
ಈ ಭಾರತ ನಾರಿಯರು ಕೂಡ ಆ ಹೆಣ್ಣು ಮಗುವಿಗೆ ಜನ್ಮ ಕೊಡೋ ಹಾಗೆ ಎಲ್ಲ ಮಕ್ಕಳಿಗೆ ನಿಮ್ಮ ತಾಯಿಯಂದರು ಹೇಗೆ ಜನ್ಮ ಕೊಟ್ಟಿದ್ದಾರೋ ಅದರಂತೆ ನನ್ನ ಗರ್ಭದ ಗುಡಿಯಲ್ಲಿರುವ ನನ್ನ ಮಗುಗೆ ನಾನು ಕೂಡ ಜನ್ಮ ಕೊಡ್ತಾ ಇದ್ದೇನೆ. ಅದರಂತೆ ಆ ನಿನ್ನ ತಾಯಿ ನಿನ್ನನ್ನು ಒಂಬತ್ತು ತಿಂಗಳವರ ಗರ್ಭದಲ್ಲಿಟ್ಟು ನಿನಗೆ ಜನ್ಮ ಕೊಟ್ಟಿದ್ದು ಮರೆಯಬೇಡ ತಾಯಿ ಗಂಡ.
ಲೇ ಬಂದ ಬಂದೆ, ಈ ಹೆಣ್ಣಿಗೆ ಪ್ರಾಣಕ್ಕಿಂತ ಮಾನವೇ ಮುಖ್ಯ ಅನ್ನುತ್ತಾರೆ. ಆ ಮಾನವೀಯತೆ ಇಂದು ಆ ಮಾನವೀಯತೆ ಶೀಲವನ್ನೇ ಸೊಟ್ಟು ಹಾಕಿ ಬಿಡುತ್ತೇನೆ. ಆಮೇಲೆ ಬದುಕುವೆಯೋ ಸಾಯುವೆಯೋ ಅದು ನಿನ್ನ ಪ್ರಾರಬ್ಧದ ಕರ್ಮ. ಬಾರಲೇ ಬಜಾರಿ.
ಅಯ್ಯೋ ಬೇಡ, ನನಗೇನ್ ಮಾಡ್ಬೇಡ, ನನ್ನನ್ನು ಬಿಟ್ಟು ಬಿಡು. ಅಯ್ಯೋ ಕಾಪಾಡಿ ಕಾಪಾಡಿ ಅಣ್ಣ, ನನ್ನನ್ನು ಕಾಪಾಡು.
ತಂಗಿ ಲೇ ಸೆಡರೇ, ಒಂಟಿ ಹಣ್ಣು ಸಿಕ್ಕದಂದು ಬಿಡೋಳ ಕೈಯನ್ನು. ಯಾರೆಲ್ಲ ಸಮ ನೋಡಿ ನನ್ನ ತಂಗನೊಂದು ಎಳೆದು ಒಯ್ತಿರಲ್ಲ, ನಾಚಿಗೆ ಬರಕ್ ನೀವು ಯೋಚಿ ಜನ್ಮಕ್ಕೆ.
ಓಹೋ ಬಾರಪ್ಪ ಬಾಜಿರಾವ್, ಅಲ್ಲಲ್ಲ ಪೈಲ್ವಾನ್ ಭೀಮರಾಯ, ತುಂಬಿದ ಸಭೆಯಲ್ಲಿ ದ್ರೌಪದಿಯ ಮಾನ ಕಾಪಾಡಲು ಶ್ರೀಕೃಷ್ಣ ಪರಮಾತ್ಮ ಬಂದಂತೆ ಇವಳ ಮಾನ ಕಾಪಾಡಲು ನೀನು ಬಂದಿರುವೆಯಾ? ಅದು ದ್ವಾಪರಯುಗ, ಇದು ಕಲಿಯುಗ. ನಮ್ಮಂತ ಶ್ರೀಮಂತರದೇ ದರ್ಬಾರ.
ದರ್ಬಾರ್ ಸುಟ್ಟು ಹಾಕಿ ನಿನ್ನ ಅರಗತ್ತಿಗೆ ದರ್ಬಾರ್. ಮೊಸರು ಹೆಂಗ ಸೋಪಳ ಸಿಕ್ಕಳೆಂದು ನಿಮ್ಮ ಅಟ್ಟಾಸದಿಂದ ಮೆರೀತಿರಲ್ಲ, ನಿಮ್ಮ ಅರ್ಧಾಳ ಹೆಣ್ಣು ಒಂದು ಮಾನವತೆ ಮರೆತು ಇಂದು ನಿಮ್ಮನ್ನ ಸುಮ್ಮನೆ ಬಿಡುವುದಿಲ್ಲ.
ಏಳಲೇ ಬರಕೊಳ್ಳಿ, ನನ್ನ ಕೊರಳ ಪಟ್ಟಿ ಹಿಡಿಯುವಷ್ಟು ಧೈರ್ಯ ಬಂತಿರಲೇ ಭಿಕಾರಿ ನನ್ನ ಮಗನೇ. ಕಟ್ರದ ಇವನನ್ನು ಕಂಬಕ್ಕೆ ಬೇಟೆಯೇ ಬೇಟೆಗಾರನ ಹುಡುಕಂತ ಬಂದಂತವಾಯ್ತು.
ಒಂದೇ ಹೇಟಿಗೆ ಎರಡು ಹಕ್ಕಿಗಳು ನಮ್ಮ ಬಲೆಯಲ್ಲಿ ಬಿದ್ದಂತಾಯಿತು.
ಮತ್ತ್ಯಾಕೆ ತಡ? ಆ ಬೆಟ್ಟ ಬರುವುದರೊಳಗಾಗಿ ನಾವು ಬಂದ ಕೆಲಸ ಮುಗಿಸಲೇಬೇಕು. ಲೇ ಭೀಮರಾಯ್, ನೀನು ಬಂದ ಮೇಲೆ ಕೈ ಬರದ ಕತ್ತಿಗೆ ಮತ್ತಿಷ್ಟು ಕಳೆ ಬಂದಂತವಾಯಿತು. ಪ್ರಾರಂಭವಾಗಲಿ ಶೀಲದ ಚಲ್ಲಾಟ, ರೈತನ ಗೋಳಾಟ.
ಬಾರಲೇ ಬೊಬ್ಬಳೆ, ನಿನ್ನ ಅಣ್ಣ ಪೈಲ್ವಾನ್ ಭೀಮರಾಯ್ ಕೈಲಾಗದ ಚಂಡನಂತೆ ನಮ್ಮ ಬಂಧನದಲ್ಲಿ ಸಿಲುಕಿದ್ದಾನೆ. ಈಗ ಅವನ ಕಣ್ಣೆದರಿಗೆ ನಿನ್ನ ಧ್ಯೇಯದ ಸುಖ ಹೇಗೆ ಅನುಭವಿಸುತ್ತೇನೆಂದು ತೋರಿಸುತ್ತೇನೆ. ಬಾರಲೇ ಬಜಾರಿ.
ಅಣ್ಣ, ನಿನಗೆ ಈ ಶಿಕ್ಷೆಯನ್ನು ಬರ್ಬೇಕಾದ್ರೆ ನನ್ನಿಂದಲೇ ಇಂಥ ಅನುಭವಿಸುವುದು ಅಂತ. ಈ ರಾಕ್ಷಸರು ನನ್ನನ್ನು ಬಿಡುವಂತೆ ಕಾಣ್ತಾ ಇಲ್ಲ. ಇವರು ಮನುಷ್ಯರೆಲ್ಲ, ಇವರು ಮೃಗ ಅಂತ ಕಾಣ್ತಾ ಇಲ್ಲ. ನನ್ನ ಶೀಲವನ್ನು ಹಾಳು ಮಾಡಿದ್ರು ಚಿಂತೆ ಇಲ್ಲ, ಆದ್ರೆ ನಿನಗೆ ಈ ರೀತಿ ಶಿಕ್ಷೆಯನ್ನು ಕೊಡುವುದು ನೋಡಿದರೆ ಇದನ್ನು ನನ್ನಿಂದ ಸಹಿಸಿಕೊಳ್ಳೋದಾದ. ಏಯ್ ರಾಕ್ಷಸರ, ನೀವು ಮನುಷ್ಯರಲ್ಲ. ನೀ ನನ್ನ ಶೀಲಕ್ಕೋಸ್ಕರ ನಮ್ಮ ಅಣ್ಣನನ್ನು ಕಟ್ಟಿ ಹಾಕಿ ಈ ರೀತಿ ಶಿಕ್ಷೆಯನ್ನು ಕೊಡ್ತಾ ಇದ್ದೀರಲ್ಲ, ಬನ್ನಿ ಹಾಗಾದ್ರೆ ನಿಮಗೆ ಹೇಗೆ ಬೇಕೋ ಹಾಗೆ ನನ್ನ ಸೇವೆಯ ಸುಖವನ್ನು ಉಣಬರ್ರಿ.
ಬೇಡ ಕಣರಾಜ್, ಬೇಡ. ಅವಳಿಗೆ ಏನಾದರೂ ಮಾಡಿದರೆ ನಾನು ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ.
ಏನು ಮಾಡುವಲೇ ಕತ್ತೆ ತಿರುವ? ಅಂದು ಈ ಶಿಕ್ಷೆ ನನ್ನ ಅರಮನೆಯಲ್ಲೇ ನಡಿಬೇಕಾಗಿತ್ತು. ಅದು ಎಂದು ಕೈಗೂಡಿ ಬಂದಿದೆ.
ಹೇ!
ಸ್ವೀಕರಿಸು ಮಗನೇ ನಾ ಕೊಡುವ ಶಿಕ್ಷೆವನ್ನು. ತೋರಲ ದಂಡವನ್ನು ಸ್ವೀಕರಿಸು ಮಗನೇ ನಾ ಕೊಡುವ ಶಿಕ್ಷೆವನ್ನು.
ಅಮ್ಮ, ರಾಜೇ! ಅಮ್ಮ, ರಾಜೇ! ನನ್ನ ಒಡೆಯರಿ, ನನ್ನ ಬಡಿಯರಿ, ಬೇಕಾದ್ರೆ ಮಾಡ್ರಿ, ಆದ್ರೆ ನನ್ನ ತಂಗಿ ನಾನು ಬಿಟ್ಟು ಬಿಡ್ರಪ್ಪ. ನಿಮ್ಮ ಕಾಲಿಗೆ ಬಿದ್ದು ನಾನು ಬೇಡಿಕೊಳ್ತೀನಿ.
ಅಣ್ಣ ಬೇಡಣ್ಣ, ನೀನು ಅವರ ಹತ್ರ ಈ ರೀತಿ ಕ್ಷಮೆ ಕೇಳೋದು ಸರಿ ಅಲ್ಲಣ್ಣ. ಬೇಡಂತ ನಾನು ನಿನ್ನನ್ನು ಕೇಳ್ಕೊಳ್ತಾ ಇದ್ದೇನಣ್ಣ.
ಶಾಪ ಪಾಪ ಆ? ಇಂಥ ಶಾಪಗಳೆಲ್ಲ ನಮಗೆ ಲೆಕ್ಕಕ್ಕಿಲ್ಲ. ಬಾರಲೇ, ಇಂಥ ಶಾಪಗಳು ಪೌನ ಶಾಪಲ್ಲಿಟ್ಟು ಹರಾಜಿಗಾಕಿದವರು ನಾವು. ಬಾರಲೇ ಭಜನ್.